ಜನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಮುಕ್ಕಾಲು ಭಾಗ ಏನ್ ನಡೀತಿದೆ ಅಂತ ಕನ್ಫ್ಯೂಸ್ ಅಲ್ಲಿ ಇದ್ರು. ಕೊನೆ ಕೊನೆಗೆ ಒಂದು ಒಳ್ಳೆ ಕನ್ಕ್ಲೂಷನ್ ಸಿಕ್ಕಿದೆ ಆ ಅಣ್ಣವ್ರ ಮೂಲಕ. ಸೊ ಈ ಸಿನಿಮಾದ ಖುಷಿ ಬಗ್ಗೆ ಹೇಳೋದು.
ಅದು ನಾನು ಯಾವಾಗಲೂ ಒಂದು ಇಂಟರ್ವ್ಯೂದಲ್ಲೆಲ್ಲ ಮುಂಚೆ ಹೇಳ್ತಾ ಇದ್ದೆ, ಒಂದು ಎಲಿಮೆಂಟ್ ಇದೆ, ಇದಕ್ಕೋಸ್ಕರನೇ ನಾ ಸಿನಿಮಾ ಮಾಡಿದ್ದು ಅಂತ. ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ, ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ ನಾನು ಪಾತ್ರ ಮಾಡೋದಕ್ಕೆ. ಆಮ್, ತುಂಬಾ ಚೆನ್ನಾಗಿ ವಿಕ್ಕಿ ಅವರು ಕಥೆನ ತಗೊಂಡು ಹೋಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲಾರ್ದು ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲಾರ್ನಲ್ಲೂ, ಅಂದ್ರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ. ಒಂದು ಒಳ್ಳೆ ಕತೆ ಆ್ಯಂಡ್ ಮೆಸೇಜ್ ಕೂಡ ಇದೆ. ಕಾಯಕವೇ ಕೈಲಾಸ ಅಂತ ಕೊನೆಯಲ್ಲಿ ನಾವು ಈಗ ಬಿಟ್ಕೊಟ್ಬಿಟ್ಟೆ ನಾನು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ನಾವೇ ಬೆಳೆಸ್ಬೇಕು. ಸೊ ನಾ ಅದನ್ನ ಅಷ್ಟೇ ಕೇಳ್ತೀನಿ.
ಆ ಒಂದು ಕಟೌಟ್ ಬಿದ್ದರೆ ಜನ ಬದಲಾಗ್ಬಿಡ್ತಾರೆ. ಬಟ್ ಸಾವಿರಾರು ಪ್ರತಿಮೆಗಳ ಅಣ್ಣವ್ರದ್ದಿದೆ. ಸೊ ಅದು ತುಂಬಾ ಒಳ್ಳೆ ಐಡಿಯಾ ಆಕ್ಚುಲಿ. ಆ ಥರ ಏನು ಅಲ್ಲ, ಅದು ಅಭಿಮಾನಿಗಳೇ ದೇವರು ಅಂತ ಹೇಳಿದ್ರು.
ನವೀನ್ ಸ್ವಲ್ಪ ಹಿಂದೆ ನವೀನ್.
ಅದೇ ಕೊನೆಯಲ್ಲಿ ಹೇಳ್ತಾರಲ್ಲ, ಆ ಭಾರನೆಲ್ಲ ನನ್ನ ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆ ಒಂದು ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು. ಆ, ನಿಜವಾಗ್ಲೂ ನಾನು ಇನ್ನೂ ಆ ಗುಂಗಲ್ಲೇ ಇದ್ದೀನಿ. ಆ್ಯಂಡ್ ಪ್ರತಿಯೊಬ್ರು ಈ ಒಂದು ಸಿನಿಮಾನ ನೋಡ್ಬೇಕಂದ್ರೆ, ನನ್ನ ಸಿನಿಮಾ ಅಂತ ನಾನು ಹೇಳ್ತಾ ಇಲ್ಲ ಇದನ್ನ, ಒಂದು ಒಳ್ಳೆ ಕತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಸಿನಿಮಾ ಬಂದಿರೋದು ನಮ್ಗೆ ಹೆಮ್ಮೆ ಆದ ವಿಚಾರ. ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡಬೇಕು ಆ್ಯಂಡ್ ಆಚರಿಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಸಿನಿಮಾದಲ್ಲಿ ಅಣ್ಣವ್ರು ಇರೋ ಥರ ಆಗಿದೆ ಇದೆ ಆಕ್ಚುಲಿ.
ಎಸ್, ಅದೇ ನನ್ನ ಅಂದ್ರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಹಾಗೆ ಅಷ್ಟೇ. ನನ್ನ ಕನಸು ಏನಾಗಿತ್ತು, ನಾನು ಅದು ಬಹುಶಃ ನನ್ನ ಲೈಫಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆಬ್ವಿಯಸ್ಲಿ. ಆದ್ರೆ ನಮ್ಮ ವಿಕ್ಕಿ ಅವ್ರು ನನಗೆ ಆ ಒಂದು ಕನಸನ್ನ ನನ್ಸು ಮಾಡ್ಕೊಟ್ಟಿದ್ದಾರೆ. ಸೊ thank you Vicky ಅವರೇ.
ಎ ಐನಲ್ಲಿ ಅವರ ಆಡಿಯೋ ಕೇಳುವಾಗ ನಿಮಗೆ ನಿಮ್ಗೆ ಹೇಗೆ ಅನಿಸ್ತು ಆ ಒಂದು?
ಸ್ವಲ್ಪ ಎಮೋಷನಲ್.
ಹ್ಮ್ ಹ್ಮ್ ಆಯ್ತು.
Thank.
ಏನಪ್ಪ ಯಾವ ಥರ ಏನು ನಮ್ಮ ಪ್ರೊಡಕ್ಷನ್ಗೆ dhanya ಮೇಡಮ್ ಇರ್ಬೋದು, ವಿಕ್ಕಿ ಸರ್ ಇರ್ಬೋದು, ಪ್ರೊಡಕ್ಷನ್ ಸಿನಿಮಾ ಮಾಡೋಕ್ಕೆ ಒಪ್ಕೊಂಡಿದ್ದೆ ನಂಗೆ ದೊಡ್ಡದು. ನನಗೆ ಇವಾಗ ದೊಡ್ಡ ಮನೆ ಕಂಡ್ರೆ ಇವಾಗ ಪ್ರೀತಿ ಜಾಸ್ತಿ ಆಗಿದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಅನ್ಕೊಂಡಿದ್ದೀನಿ.
ಕೈ ಕೈ ಮೊಬೈಲ್ ಸರಿಗಿಡ.
ನೀವೆಲ್ಲರೂ ನಿಮ್ಮೆಲ್ಲ ಸಪೋರ್ಟ್ ಖಂಡಿತ ನನಗಿರಲಿ. ನಾನು ಮುಂದೆ ಕಂಟಿನ್ಯೂ ಸಿನಿಮಾ ಮಾಡಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿರೋದು.
ಬ್ರೋ, ಮುಂದೆ ಹೋಗ್ತಿದೆ ನಿಮ್ ಕ್ಯಾಮ್ರಾ.
ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಖಂಡಿತ ಸಿನಿಮಾನ ಮುಂದೆ ಮುಂದುವರ್ಕೊಂಡು ಹೋಗ್ತೀನಿ.
ಇಂಥ ಕತೆ ಮಾಡುವಾಗ ಒಂದು ಸ್ವಲ್ಪ ಇದಿರುತ್ತೆ, ಅಂದ್ರೆ ಟ್ರಿಕ್ಕಿ ಇದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅನ್ಸೋದಲ್ಲ, ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಜನಕ್ಕೊಂದು ಕನ್ಕ್ಲೂಷನ್ ಸಿಗುತ್ತೆ, ಓ ಇದು ಕತೆ ಅಂತ.
ಹೌದು ಸರ್, ಈಗ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಬಾರ್ದು ಅಂತಿದ್ದು ಇಲ್ಲಿವರೆಗೂ ಇವತ್ತೇ ರಿವೀಲ್ ಆಗಿರೋದು. ಅದು ತುಂಬ ಖುಷಿ ಆಯಿತು. ರಾಜ್ಕುಮಾರ್ ಸರು ನಮ್ಮ ಪ್ರೊಡಕ್ಷನ್ ಮಾಡಿದವರಿಂದ ನಂಗೆ ತುಂಬ ಹೆಮ್ಮೆ ಆಯಿತು. ನಾವೆಲ್ಲ ಚಿಕ್ಕ ಚಿಕ್ಕ ಅವ್ರ ಅಭಿಮಾನಿಗಳು. ನಾವು ರಾಜ್ಕುಮಾರ್ ಸರ್ ನೋಡೋಕ್ಕೆ ಆಗಿರಲಿಲ್ಲ. ಇವತ್ತು ನಮ್ಮದೇ ಒಂದು ಪ್ರೊಡಕ್ಷನಲ್ಲಿ ರಾಜ್ಕುಮಾರ್ ಅಭಿನಯ ಮಾಡಿದ್ದಾರೆ ಅನ್ ಅಂತ ಮನಸ್ಸು ತುಂಬ ತೃಪ್ತಿಯಾಗಿದೆ ನನಗೆ ಇವತ್ತು.
ಅಲ್ಲ, ನಿಜಕ್ಕೂ ಹಂಗೆ ಅನ್ಸ ಅಣ್ಣವ್ರಿಗೆ ಸಿನಿಮಾ ಮಾಡ್ದಂಗೆ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಅಣ್ಣವ್ರ ಶಾರ್ಟ್ ಕಟ್.
ನಿಜವಾದ ಅದೇ ಅದೇ ನಾನು ದೊಡ್ಡ ಮನೆ ಸಿನಿಮಾ ಮಾಡೋಕ್ಕೇ ಭಯ ಇದ್ದಿದ್ದು. ಅದ್ರಲ್ಲಿ ದೊಡ್ಡ ಮನೆಯವರೇ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಥರ ನಂಗೆ ಸಖತ್ ಖುಷಿ ಆಗ್ತಾಯಿದೆ. ಅದಂತೂ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಇಲ್ಲ ಸರ್, ಯಾರೋ ಬೇರೆ ಮಾಡಬೇಕಾಯ್ತು, ವಿ ಕೆ ನೀವು ಮಾಡಿ ಅಂದರು, ಹಂಗೆ ಮಾ ಸೀನ್ ಮಾಡಿದೆ.